ಗೊತ್ತಿರ್ಬೋದು, ಕರ್ನಾಟಕದಾದ್ಯಂತ ಯಾವುದೇ ರೆವಿನ್ಯೂ ಸೈಟು ಮತ್ತು ಕನ್ವರ್ಷನ್ ಸೈಟು ರಿಜಿಸ್ಟ್ರೇಷನ್ ಆಗ್ತಿಲ್ಲ. ಈಗ ಹೊಸ್ದಾಗಿ ಏನು ಸೈಟ್ ತೊಗೊಳ್ತಿದ್ದಾರೋ ಅದನ್ನು ಈ ಖಾತೆ ಇರೋದನ್ನ ತೊಗೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೈಸೂರು ತುಂಬ ನೀಟಾಗಿ ಬೆಳೀತದೆ, ಕ್ಲೀನ್ ಸಿಟಿ ಮತ್ತು ತುಂಬ ವೆಲ್ ಪ್ಲಾನೆಡ್ ಸಿಟಿ ಅಂತ ಹೇಳ್ಬೋದು. ಇದು ಲೇಔಟ್ ಬಂದ್ಬಿಟ್ಟು ನಿಮಗೆ ಪ್ರೈಮ್ ಲೊಕೇಶನ್ ಇರೋದ್ರಿಂದ ನಾವು ಈ ಲೇಔಟ್ನ ಚೂಸ್ ಮಾಡ್ಕೊಂಡಿದ್ದೀವಿ. ಕಸ್ಟಮರ್ಸ್ಗೆ, ವೀವರ್ಸ್ಗೆ ಯಾರ್ಯಾರು ನೋಡ್ತಿರ್ತಾರೆ ಅವ್ರಿಗೆ ಒಂದು ಸಜೆಷನ್ ಏನಂತ ಅಂದರೆ ಇದು ಈ ಖಾತಾ ಪ್ರಾಜೆಕ್ಟ್. ಅಂದರೆ ಕೆಲವ್ರಿಗೆ ಏನಂದರೆ ಈ ಖಾತಾ ಅಂದರೆ ಯಾವ ಖಾತಾ ಅಂತ ಕೇಳ್ತಾರೆ.
ಹಾಂ.
ಈ ಖಾತಾ ಅಂತ ಅಂದರೆ 11A form 9 ಅಂತ. ರಿಜಿಸ್ಟ್ರೇಷನ್ ವಿಚಾರದಲ್ಲಿ, ಅಗ್ರಿಮೆಂಟ್ ವಿಚಾರದಲ್ಲಿ ಅವರು 10,000 ಕೊಟ್ಟರು, 10 ಲ್ಯಾಕ್ ಕೊಟ್ಟರು, 20 ಲ್ಯಾಕ್ ಕೊಟ್ಟರು, ಆ ದುಡ್ಡಿಗೆ ನಾನೇ ರೆಸ್ಪಾನ್ಸಿಬಲ್.
ಹ್ಞೂ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದೆ, ನೀವು?
ಆರಾಮ್ ಸರ್. ಸೊ ಮದನ್ ಕುಮಾರ್ ಅವರು ಸ್ವತಃ ತಾವೇ ಬಂದು ಈ ಒಂದು ಡೀಟೇಲ್ಸನ್ನು ಈ ಒಂದು ಜಾಗದ ಬಗ್ಗೆ ಕೊಡ್ತಾರೆ ಅಂತ ಹೇಳಿದಕ್ಕೆ ನಾವು ಇವತ್ತು ನಿಮ್ಮನ್ನು ಭೇಟಿ ಆಗೋದಕ್ಕೆ ಬಂದಿದ್ದೀವಿ. ಸರ್, ಈ ಜಾಗನ ನೀವು ಫಸ್ಟ್ ಆಫ್ ಆಲ್ ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತ ನಮಗೆ ಹೇಳಿ.
ಸರ್, ಇದು ನಿಮಗೆ ಮೈಸೂರಿಂದ ಹಾರ್ಡ್ಲಿ 20 ಕಿಲೋಮೀಟ್ರಿಂದ ಇದೆ, ಸಿಟಿ ಸೆಂಟ್ರಿಂದ.
ಹಾಂ ಹಾಂ
ನಿಮಗೆ ರಿಂಗ್ ರೋಡಿಂದ ಒಂದು 7-8 ಕಿಲೋಮೀಟ್ರಿಂದ ಇದೆ ಪ್ರಾಜೆಕ್ಟು. ನೀವು ಇಲ್ಲಿ ನೋಡ್ಬೋದು, ನಿಮ್ಗೆ ಆ್ಯಕ್ಚುಲಿ ಇದು ಗದ್ಗೆ ರೋಡ್ಗೆ ಅಟ್ಯಾಚ್ ಆಗಿದೆ. ಅಂದರೆ ಇದನ್ನ ನಾವು ಬೋಗಾದಿ ರೋಡು, ಮೈಸೂರು ಟು ಬೋಗಾದಿ ಗದ್ಗೆ ರೋಡ್ ಅಂತ ಹೇಳ್ತೀವಿ.
ಹಾಂ. ಓಕೆ.
ರೋಡ್ಗೆ ಅಟ್ಯಾಚ್ ಇದೆ. ನಿಮಗೆ ಸುತ್ತಮುತ್ತ ಲೇಔಟ್ಸು ಸಾಕಷ್ಟು ಲೇಔಟ್ಗಳಾಗ್ತಿದೆ. ಜೊತೆ ನಿಮಗೆ ಮೊರಾರ್ಜಿ ಸ್ಕೂಲ್ ಏನಿದೆಯಲ್ಲ, ಲೇಔಟ್ ಬ್ಯಾಕ್ ಸೈಡೇ ಇದೆ.
ಹಾಂ.
ಇದು ಲೇಔಟ್ ಬಂದ್ಬಿಟ್ಟು ನಿಮಗೆ ಪ್ರೈಮ್ ಲೊಕೇಶನ್ ಇರೋದ್ರಿಂದ ನಾವು ಈ ಲೇಔಟ್ನ ಚೂಸ್ ಮಾಡ್ಕೊಂಡಿದ್ದೀವಿ.
ಓಕೆ. ಸೊ ಬೇಸಿಕಲಿ ಇವಾಗ ಮೈಸೂರವ್ರು ಎಲ್ಲರನ್ನೂ ಕೂಡ ಬಂದು ಇನ್ವೆಸ್ಟ್ ಮಾಡಲಿ ಅಂತನಾ, ಅಥವಾ ಬೇರೆ ಯಾವ ಜಾಗದವ್ರನ್ನಾದ್ರೂ ಬಂದು ಇಲ್ಲಿ ಇನ್ವೆಸ್ಟ್ ಮಾಡ್ಬೋದು ಅಂತನಾ?
ಸರ್, ಈಗ ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ ಇರೋರೆಲ್ಲ, ಮುಂಬೈಲಿರೋರು, ಡೆಲ್ಲಿಲಿರೋರೆಲ್ಲ ಬಂದು ಇನ್ವೆಸ್ಟ್ಮೆಂಟ್ ಮಾಡಿ, ರೆಸಾರ್ಟ್ಸ್ ಮಾಡಿ, ಬೇರೆ ಬೇರೆ ಹೋಟೆಲ್ ರೆಸ್ಟೋರೆಂಟ್ ಎಲ್ಲ ಮಾಡಿ ಇನ್ಕಮ್ ಮಾಡ್ತಿದ್ದಾರೆ.
ಹಾಂ. ಹೌದು.
ಈಗ ಮೈಸೂರು ಬಂದ್ಬಿಟ್ಟು ಅಪ್ಕಮಿಂಗ್ ಗ್ರೋತ್ ಆಗ್ತಾರಂಥ ಸಿಟಿ, ಹೆರಿಟೇಜ್ ಸಿಟಿ ಬಂದು ಇದು.
ಹ್ಞೂ.
ಇವಾಗ ನಮ್ಗೆ ಏನಂದರೆ ಮೈಸೂರು ಟು ಬ್ಯಾಂಗ್ಳೂರು ಏನಿದೆಯಲ್ಲ ಹೈವೇ, ಈಗ ಬ್ಯಾಂಗ್ಳೂರು ಟು ಮೈಸೂರು ಎಕ್ಸ್ಪ್ರೆಸ್ ಹೈವೇ ಅಂತ ಏನು ಹೇಳ್ತೀವಲ್ಲ, ಹೈವೇ ಆದಮೇಲೆ ನಿಮಗೆ ಮೈಸೂರು ತುಂಬ ಗ್ರೋತ್ ಆಗ್ತಿದೆ.
ಹೌದು. ಹ್ಞೂ.
ಇಲ್ಲಿಂದ ಎಷ್ಟೋ ಜನ ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ದಾರೆ. ಮತ್ತು ಮೈಸೂರು ತುಂಬ ನೀಟಾಗಿ ಬೆಳೀತಿದೆ, ಕ್ಲೀನ್ ಸಿಟಿ ಮತ್ತು ತುಂಬ ವೆಲ್ ಪ್ಲಾನೆಡ್ ಸಿಟಿ ಅಂತ ಹೇಳ್ಬೋದು.
ಹೌದು.
ಅದಕ್ಕೆ ನಾವು ಮೈಸೂರನ್ನ ತುಂಬ ಫೋಕಸ್ ಮಾಡ್ತಾ ಇರೋದ್ರಿಂದ ಇದು ಮುಖ್ಯವಾಗಿ ನಾನು ಯಾವಾಗಲೂ ಹೇಳೋದೇನೆಂದರೆ ಇದು DTCP approved ಈ ಖಾತಾ, 11A form 9 ಖಾತಾ.
ಹ್ಞೂ. ಓಕೆ.
ಅಂದರೆ ಕೆಲವ್ರಿಗೆ ಏನಂದರೆ ಈ ಖಾತಾ ಅಂದರೆ ಯಾವ ಖಾತಾ ಅಂತ ಕೇಳ್ತಾರೆ.
ಹಾಂ.
ಈ ಖಾತಾದಲ್ಲಿ ಏನು ಬರುತ್ತೆ ಅಂದರೆ ಅಲ್ಲಿ ಈ ಖಾತಾ ಅಂತ ಬರ್ದಿರಲ್ಲ, ಈ ಖಾತಾ ಅಂತ ಅಂದರೆ 11A form 9 ಅಂತ.
ಹ್ಞೂ. ಓಕೆ.
ಗೊತ್ತಿರ್ಬೋದು, ಕರ್ನಾಟಕದಾದ್ಯಂತ ಯಾವುದೇ ರೆವಿನ್ಯೂ ಸೈಟು ಮತ್ತು ಕನ್ವರ್ಷನ್ ಸೈಟು ರಿಜಿಸ್ಟ್ರೇಷನ್ ಆಗ್ತಿಲ್ಲ. ಯಾಕೆ ಅಂದರೆ ಈ ಖಾತಾ ಇರೋದು ಮಾತ್ರ ರಿಜಿಸ್ಟ್ರೇಷನ್ ಮಾಡಬೇಕು ಅಂತ ಗೌರ್ಮೆಂಟ್ ಅನೌನ್ಸ್ ಮಾಡಿರೋದ್ರಿಂದ ನಾನು ಗ್ರಾಹಕರಿಗೆ, ಕಸ್ಟಮರ್ಸ್ಗೆ, ವೀವರ್ಸ್ಗೆ ಯಾರ್ಯಾರು ನೋಡ್ತಿರ್ತಾರೆ ಅವ್ರಿಗೆ ಒಂದು ಸಜೆಷನ್ ಏನಂತ ಅಂದರೆ ಇದು ಈ ಖಾತಾ ಪ್ರಾಜೆಕ್ಟ್.
ಹ್ಞೂ.
ಈ ಬೋಗಾದಿ ರೋಡು, ಗದ್ಗೆ ರೋಡು ಏನಂತ ಹೇಳ್ತೀವಲ್ಲ, ಈ ರೋಡ್ಗೆ ಅಟ್ಯಾಚ್ ಇರೋದ್ರಿಂದ ನಿಮ್ಗೆ ಈ ಜಾಗದಲ್ಲಿ ಯಾರಿಗಾರು ತೊಗೊಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಅವ್ರು ಖಂಡಿತ ಬಂದು ತೊಗೊಬೋದು. ಜೊತೆಗೆ ಇಲ್ಲಿ ಏನಂತ ಅಂದರೆ ನಿಮಗೆ ಲೇಔಟ್ ಸುತ್ತಮುತ್ತ ಮನೆ ಕಟ್ತಾ ಇರೋದ್ರಿಂದ ಈಗ ಲೇಔಟಲ್ಲಿ ಇನ್ವೆಸ್ಟ್ಮೆಂಟ್ ಕೂಡ ಮಾಡ್ಬೋದು.
ಹ್ಞೂ. ಓಕೆ.
ಜೊತೆಗೆ ಲೇಔಟ್ ಡೆವಲಪ್ಮೆಂಟ್ ಆದಮೇಲೆ ಮನೆ ಕಟ್ತೀನಿ ಅಂದರೂ ಕೂಡ ಕಟ್ಕೊಂಡು ವಾಸ ಮಾಡೋದಕ್ಕೆ ಒಂದು ಪೀಸ್ಫುಲ್ ಲೈಫ್ ಏನಾರು ಎಕ್ಸ್ಪೆಕ್ಟ್ ಮಾಡೋರಿಗೆ ಒಳ್ಳೆ ಜಾಗ.
ಓಕೆ. ಸೊ ಸೈಟ್ಸ್ಗಳು ತೊಗೊತಾರೆ ಅಂತ ಹೇಳಿದ್ರೆ ಯಾವ್ಯಾವ ಡೈಮೆನ್ಷನ್ನ ಸೈಟ್ಸ್ಗಳು ಅವೈಲೇಬಲ್ ಇದೆ ಸರ್?
ಸರ್, ಇವಾಗ ಸದ್ಯಕ್ಕೆ 30-40 ಎಲ್ಲ ಸೋಲ್ಡ್ ಔಟ್ ಆಗಿದೆ.
ಓಕೆ.
20-30, 20-40 ಇರೋದು. ಅಂದರೆ ಇಲ್ಲಿ 65 ಸೈಟಲ್ಲಿ ನಿಮ್ಗೆ ಇರೋದೇ 25 ಸೈಟ್ ಮಾತ್ರ.
ಓಕೆ.
ಅದು ಕೂಡ ಸ್ಪೀಡಾಗಿ ಮೂವ್ ಆಗ್ತಿದೆ. ಇನ್ನೂ ಒಂದು 1 ಮಂತಲ್ಲೆಲ್ಲ ಸೋಲ್ಡ್ ಔಟ್ ಆಗುತ್ತೆ.
ಈ ಜಾಗದ ನಿಖರವಾದ ಬೆಲೆ ಎಷ್ಟು?
1650 ರೂಪಾಯಿ.
ಓಕೆ.
ಅಂದರೆ ನಿಮಗೆ ಪರ್ ಸ್ಕ್ವೇರ್ ಫೀಟು 1650 ರೂಪಾಯಿ. ನಿಮಗೆ ಸ್ಲೈಟ್ಲಿ ನೆಗೋಷಿಯಬಲ್ ಇದೆ ಸರ್. ಬರೋರಿಗೆ ಮುಂಚೆನೇ ಹೇಳ್ತೀನಿ, ಸ್ಲೈಟ್ಲಿ.
ಹಾಂ, ಓಕೆ.
ಯಾಕೆ ಅಂದರೆ ಬಂದಾದಮೇಲೆ ಅವರು ಬೇಜಾರು ಮಾಡ್ಕೊಳ್ಳೋದು ಬೇಡ. ಬರೋಕ್ಕಿಂತ ಮುಂಚೆ ನಾನೇ ಹೇಳ್ತಾ ಇದ್ದೀನಿ, ಸ್ಲೈಟ್ಲಿ ನೆಗೋಷಿಯಬಲ್ ಇದೆ.
ಹಾಂ,
ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋ ನೋಡಿ ಫೋನ್ ಮಾಡಿ, ಡೀಟೇಲ್ಸ್ ಕಳಿಸ್ತಾರೆ.
ಹ್ಞೂ,
ಅದು ಕನ್ವಿನ್ಸ್ ಆಯಿತು ಅಂದರೆ ನಮ್ಮ ಎಕ್ಸಿಕ್ಯೂಟಿವ್ ಹತ್ರ ನೀವು ಕಾಲ್ ಮಾಡಿದಾಗ ನಮ್ಮ ಎಕ್ಸಿಕ್ಯೂಟಿವ್ ಕಾಲ್ ಪಿಕ್ ಮಾಡ್ತಾರೆ, ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ.
ಓಕೆ.
ನಿಮ್ಗೆ ಅಲ್ಲಿ ಕನ್ವಿನ್ಸ್ ಆದರೆ ಮಾತ್ರ ಬನ್ನಿ. ಪ್ರೈಸಲ್ಲಿ ನೀವು ತಲೆಯಲ್ಲಿ ಏನೇನು ಇಟ್ಕೊಂಡು ಬರಬೇಡಿ, ಸ್ಲೈಟ್ಲಿ ನೆಗೋಷಿಯಬಲ್ ಇರುತ್ತೆ ಅಷ್ಟೇ.
ಸ್ವಲ್ಪ ಡೌನ್ ಪೇಮೆಂಟ್ ಮಾಡಿ EMIಲಿ ಕನ್ವರ್ಟ್ ಮಾಡಿ ತೊಗೊತೀನಿ ಅಂತ ಕೇಳಿದ್ರು ಕೂಡ ಭಾಳಷ್ಟು ಜನ ಇರ್ತಾರೆ ಸರ್. ಅಂಥವ್ರಿಗೆ EMI options ಎಲ್ಲ ತೊಗೊತಾರೆ ಅಂತ ಹೇಳಿದ್ರೆ?
ಕಂಪನಿ ಕಡೆಯಿಂದ EMI ಇಲ್ಲ ಸರ್, ಬಟ್ ಬ್ಯಾಂಕ್ ಕಡೆಯಿಂದ ಲೋನ್ ಆಗುತ್ತೆ.
ಹಾಂ ಹಾಂ,
ಅವ್ರಿಗೊಂದು 70%ವರೆಗೂ ಲೋನ್ ಮಾಡಿಸ್ಕೊಡ್ಬೋದು.
ಓಕೆ
ಮೇಜರಾಗಿ ಇಲ್ಲಿ ಅಬ್ಸರ್ವ್ ಮಾಡಬೇಕಾದ್ರೆ ಕ್ಯಾಶ್ ಹೋದರೆ ಅವ್ರಿಗೆ ಸ್ವಲ್ಪ ಬರ್ಡನ್ ಕಮ್ಮಿ ಆಗುತ್ತೆ. ಯಾಕೆಂದರೆ ಒಂದು 2 ಮಂತ್ ಟೈಮ್ ತೊಗೊಂಡ್ಬೇಕಾದ್ರೆ ಅವ್ರು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು. ಬಟ್ ನೀವು ಲೋನ್ ಹೋದಾಗ ಇಂಟ್ರೆಸ್ಟ್ ಎಲ್ಲ ಪೇ ಮಾಡಬೇಕು ಅಂದರೆ ರೆಡಿ ಇದ್ದರೆ ನೀವು ಹೋಗ್ಬೋದು. ನಮ್ಮ ಕಂಪ್ನಿ ಕಡೆಯಿಂದ 0% ಇಂಟ್ರೆಸ್ಟ್ EMI ಆ ಥರದ್ದು ಯಾವುದೇ ಸ್ಕೀಮ್ಗಳಿಲ್ಲ.
ಓಕೆ
ನೀವು ಒಂದು ಕ್ಯಾಶ್ ಆಪ್ಷನ್ ಇದೆ, ಇಲ್ಲ ಲೋನ್ ಆಪ್ಷನ್ ಇದೆ. ಈಗ ICICI ಆಗ್ಬೋದು, ಆಕ್ಸಿಸ್ ಆಗ್ಬೋದು, HDFC ಆಗ್ಬೋದು. ನಾವೊಂದು 4-5 ಬ್ಯಾಂಕಿಗೆ ಟೈಅಪ್ ಆಗ್ತೀವಿ.
ಓಕೆ.
ಅವ್ರು ನಿಮಗೆ 70% ಲೋನ್ ಮಾಡಿಕೊಡ್ತಾರೆ.
ಆ್ಯಂಡ್ ಅದ್ರ ಜೊತೆಗೆ ಸರ್, ಯಶೋಗಿರಿಯ ಬಗ್ಗೆ ನಾವು ಕೇಳ್ತೀವಿ ಅಂತ ಹೇಳಿದರೆ, ಯಶೋಗಿರಿನೇ ನಾನು ಯಾಕೆ ಚೂಸ್ ಮಾಡ್ಕೊಂಡು ಬರಬೇಕು ಅಂತ ಬಹಳಷ್ಟು ಜನ ಗ್ರಾಹಕರು ಕೇಳೋದಾದರೆ ಏನಂತ ಹೇಳ್ತೀರಾ?
ಕರ್ನಾಟಕದಲ್ಲಾಗ್ಬೋದು, ಮೈಸೂರಲ್ಲಾಗ್ಬೋದು, ಬೆಂಗಳೂರಲ್ಲಾಗ್ಬೋದು ಸಾಕಷ್ಟು ಕಂಪನಿ ಇದೆ.
ಹೌದು.
ಎಲ್ಲಿ ಬೇಕಾದ್ರೂ ಅವ್ರು ತೊಗೊಳ್ಳಿ, ನಾನು ಹೇಳ್ತಾ ಇಲ್ಲ. ಬಟ್ ನನ್ನ ಸ್ವಾರ್ಥ ಅಂದರೆ ಇದು ನನ್ನ ಮಗು ಅನ್ನೋ ಥರ, ಕಂಪನಿ ನನ್ನ ಮಗು ಅನ್ನೋ ಥರ. ಆದರೆ ನಮ್ಮ ಕಂಪನಿ ಬಗ್ಗೆ ನಾನು ಹೇಳಬೇಕು ಅಂತ ಅಂದರೆ ನಮ್ಮಲ್ಲಿ ಏನಂದರೆ ಅಷ್ಟು ಜೆನ್ಯೂನ್ ಆಗಿ ನಾವು ಡಾಕ್ಯುಮೆಂಟ್ನ ನೋಡ್ತೀವಿ. ಮತ್ತು ಅವರ ದುಡ್ಡಿಗೆ ನಾನು ಸೇಫ್, ಅದು ನಾನು ಓಪನ್ ಆಗಿ ಹೇಳ್ತೀನಿ.
ಹ್ಞೂ
ಈಗ ನಾನು MD ಆಗಿ, ನಾನು ಈ ಕಂಪನಿಗೆ ಏನು ಪ್ರೊಪರೇಟರ್ ಆಗಿ ನಾನು ಹೇಳ್ಬೋದು, ಅವರ ಅಮೌಂಟ್ಗೆ ನಾನು ಜವಾಬ್ದಾರಿ, ರೆಸ್ಪಾನ್ಸಿಬಲ್.
ಹ್ಞೂ
ನಾನು ಯಾಕೆ ಅಂದರೆ ನಾನು ಅಪ್ರೂವ್ಡ್ ಕೊಡ್ತಾಯಿದ್ದೀನಿ, ಯಾಕೆ ಈ ಥರದ್ದು ಕೊಡ್ತಾಯಿದ್ದೀವಿ, ಯಾಕೆ ರೆವಿನ್ಯೂ ಕನ್ವರ್ಷನ್ ನಾವು ಮಾಡ್ತಿಲ್ಲ ಅಂತಂದರೆ ರೀಸನ್ ಬಂದುಬಿಟ್ಟು ಅವರ ದುಡ್ಡಿಗೆ ನಾನು ರೆಸ್ಪಾನ್ಸಿಬಲ್.
ಹ್ಞೂ
ಡಾಕ್ಯುಮೆಂಟ್ ವಿಚಾರದಲ್ಲಿ, ಲೊಕೇಶನ್ ವಿಚಾರದಲ್ಲಿ, ರಿಜಿಸ್ಟ್ರೇಷನ್ ವಿಚಾರದಲ್ಲಿ, ಅಗ್ರಿಮೆಂಟ್ ವಿಚಾರದಲ್ಲಿ ಅವರು 10,000 ಕೊಟ್ಟರು, 10 ಲ್ಯಾಕ್ ಕೊಟ್ಟರು, 20 ಲ್ಯಾಕ್ ಕೊಟ್ಟರು, ಆ ದುಡ್ಡಿಗೆ ನಾನೇ ರೆಸ್ಪಾನ್ಸಿಬಲ್.
ಹ್ಞೂ ಸೈಟ್ನ ವಿಸಿಟ್ ಮಾಡಬೇಕು ಅಂದರೆ ಫ್ರೀ ಸೈಟ್ ವಿಸಿಟ್ ಇರುತ್ತಾ?
ಖಂಡಿತ ಸರ್, ಮೈಸೂರವ್ರಿಗೆ ಫ್ರೀ ಸೈಟ್ ವಿಸಿಟ್ ಇರುತ್ತೆ.
ಓಕೆ.
ಬೇರೆ ಕಡೆಯಿಂದ ಬಂದರೂ ಕೂಡ ಮೈಸೂರಿಗೆ ಈಗ ರೈಲ್ವೆ ಸ್ಟೇಷನ್ ಆಗ್ಬೋದು, KSRTC bus stop ಆಗ್ಬೋದು, ಅಲ್ಲಿಗೆ ಬಂದು ಬರೋಕ್ಕಿಂತ ಮುಂಚೆ ಶೆಡ್ಯೂಲ್ ಮಾಡ್ಕೋಬೇಕು ಹಿಂದಿನ ದಿನನೇ.
ಹ್ಞೂ, okay
ಇನ್ ಕೇಸ್ ಬರ್ತಿದ್ದಾರೆ ಅಂತಂದರೆ ಅಲ್ಲಿಂದ ನಾವು ಪಿಕ್ ಮಾಡಿ ಲೇಔಟ್ ವಿಸಿಟ್ ಮಾಡಿ ಆಫೀಸ್ಗೆ ಬಂದು ಎಲ್ಲ ಮಾತಾಡ್ಕೊಂಡು ಅವ್ರು ಹೋಗ್ಬೋದು.
okay. ₹1650 per square feet ಮತ್ತು ಸ್ಲೈಟ್ಲಿ ನೆಗೋಷಿಯೇಬಲ್ ಆಗಿರುತ್ತೆ. ಸೊ ಬರೋ ಅಂಥವರು ದಯವಿಟ್ಟು ನೀವು ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟು ಬನ್ನಿ. ಈ ಒಂದು ಜಾಗನ ನೋಡಿದ ಮೇಲೆ ತೊಗೊತೀನಿ ಅನ್ನೋ ಒಂದು ಪಾಸಿಟಿವ್ ಮೈಂಡ್ಸೆಟ್ಟಿಂದ ಬಂದರೆ 100% ಈ ಒಂದು ಜಾಗ ನಿಮ್ಮದಾಗುತ್ತೆ. ಆ್ಯಂಡ್ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದರೆ ಯಶೋಗಿರಿ ಅವರ ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಕೂಡ ಕೊಟ್ಟಿರ್ತೀವಿ. ಆದಷ್ಟು ಬೇಗ ಕರೆ ಮಾಡಿ ಈ ಒಂದು ಸೈಟನ್ನು ನೀವು ವಿಸಿಟ್ ಮಾಡೋದಕ್ಕೆ ಬಂದು ನೋಡಿಕೊಂಡು ಒಂದ್ಸರಿ ಬುಕ್ ಮಾಡ್ಕೊಂಡು ಹೋಗೋದು ಉತ್ತಮ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. And sir, thank you so much ಇಷ್ಟೊಂದು ಡೀಟೇಲ್ಸನ್ನು ಕೊಟ್ಟಿದ್ದಕ್ಕೆ. ಒಳ್ಳೆಯದಾಗಲಿ ಸರ್, ಯಶೋಗಿರಿ ಇದೇ ರೀತಿಯಾಗಿ ಬೆಳೀತಾ ಇರಲಿ. Thank you.
Thank you, thank you.